ನಮಸ್ಕಾರ ವೀಕ್ಷಕರೇ, adrushta darpana ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೃಷ್ಟ ಅಂದ್ರೆ ಏನು, ಅದನ್ನ ಯಾವ ರೀತಿ ಪಡ್ಕೋಬೇಕು ಎಂಬುದನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಅಂತಾರಾಷ್ಟ್ರೀಯ ಖ್ಯಾತಿಯ ಮುದ್ರಾ ಹಾಗೂ ಯೋಗ ತಜ್ಞರು, ಸಾಹಿತಿಗಳು, ಜ್ಯೋತಿಷಿಗಳು, ನಂಜನಗೂಡು ಮತ್ತು ಚಾಮುಂಡಿ ಬೆಟ್ಟದ ಶಿವಾರ್ಚಕರು, 40,000ಕ್ಕೂ ಹೆಚ್ಚು ಜನರಿಗೆ ಯೋಗಾಭ್ಯಾಸವನ್ನ ತಿಳಿಸಿಕೊಟ್ಟಂತಹ ಭಗವಾನ್ ಶ್ರೀ ಡಾಕ್ಟರ್ vinayyogi guruji ಅವರು ನಮ್ ಜೊತೆಗಿದ್ದಾರೆ. ಬನ್ನಿ ಗುರುಜಿಯನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ.
ಗುರುಜಿ, ಇನ್ನು ನಿಮ್ಮ ಶಿಬಿರದ ಬಗ್ಗೆ ತಿಳಿಸ್ಕೊಡಿ ಗುರುಜಿ. ಶಿಬಿರವನ್ನ ಅಟೆಂಡ್ ಮಾಡಿದ್ರೆ ಯಾವೆಲ್ಲ ಅನುಕೂಲಗಳಾಗುತ್ತೆ ಗುರುಜಿ?
ಇನ್ನು ನಮ್ಮ ಶಿಬಿರದ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಅದ್ಭುತವಾದಂಥ ಒಂದು ಶಿಬಿರ, ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ ಶಿಬಿರ. ನಿಮ್ಮ ಜೀವನದ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು ಅಂತಂದರೆ, ಸಮಸ್ಯೆಗಳು ಏನಕ್ಕೆ ಬರುತ್ತೆ ಅಂದರೆ ನಮ್ಮ ಕರ್ಮಗಳು, ನಮ್ಮ ಪೂರ್ವ ಜನ್ಮದ ಕರ್ಮ ಮತ್ತು ಸಂಚಿತ ಕರ್ಮ ಮತ್ತು ಪ್ರಾರಬ್ಧ ಕರ್ಮಗಳಿಂದ ಮಾತ್ರ ಅದು ಬರುತ್ತೆ. ಸಂಚಿತ ಕರ್ಮ ಅಂದರೆ ಈ ಜನ್ಮದಲ್ಲಿ ಮಾಡಿರುವಂತಹ ಒಂದು ಕೆಟ್ಟ ಕೆಲಸಗಳು, ಅದು ನಮ್ಗೆ ರಿಪೀಟ್ ಆಗುತ್ತೆ, ಗೊತ್ತಲ್ಲ. ಮನುಷ್ಯ ಏನೇ ಒಂದು ಕೆಟ್ಟ ಕೆಲಸ ಮಾಡಿದ್ರು ಕೂಡ ಇವಾಗ ಸಡನ್ನಾಗಿ ರಿಯಾಕ್ಟ್ ಆಗಲ್ಲ, ಇನ್ಯಾವಾಗಲೂ ಅದು ರಿಯಾಕ್ಟ್ ಆಗುತ್ತೆ, ಗೊತ್ತಲ್ಲ. ಅದು ಕರ್ಮ ಅಂತ ಹೇಳ್ತೀವಿ. ಅದೇ ರೀತಿ ಪ್ರಾರಬ್ಧ ಕರ್ಮ ಅಂತ, ಪ್ರಾರಬ್ಧ ಕರ್ಮ ಹೇಗೆ ನಮ್ಗೆ ಇದಾಗುತ್ತೆ ಅಂತಂದರೆ, ಹೋದ ಜನ್ಮದಲ್ಲಿ ಮಾಡಿರುವಂಥ ಒಂದು ಕರ್ಮಗಳು ಜೊತೆಗೆ ನಮ್ಮ ತಾತ, ಅಜ್ಜಿ, ಮುತ್ತಾತ ಇನ್ಯಾರೋ ಏನೇನೋ ಕರ್ಮಗಳು ಮಾಡಿರ್ತಾರೆ, ನಮ್ಗೆ ಗೊತ್ತಾಗಲ್ಲ. ನಿಮ್ಮ ತಾತನ ಹೆಸರು ಹೇಳ್ತೀರಾ, ಹೆಸ್ರನ್ನ ಹೇಳ್ತೀರಾ, ಅವ್ರ ತಂದೆ ಹೆಸರೇನು ಅಂತ ಹೇಳ್ತೀರಾ, ಅವ್ರ ತಂದೆ ಹೆಸರು ಹೇಳಿ ಅಂತಂದರೆ ನಿಮ್ಗೆ ಗೊತ್ತಾಗಲ್ಲ. ಯಾರಿಗೂ ಕೂಡ ನಿಮ್ದು ಯಕ್ಷ ಪ್ರಶ್ನೆ ಹೇಳಬೇಕು ಅಂತಂದ್ರೆ, ನೀವು ವಂಶವೃಕ್ಷ ತೆಗೆದು ಹುಡ್ಕಾಡು ಒಂದು 5 ತಲೆಮಾರು 6 ತಲೆಮಾರು ಹಿಂದೆ ಹೋಯ್ತು, ಅವ್ರ ಹಿಂದೆ ಯಾರು ಅಂತಂದ್ರೆ ನಿಮಗೆ ಗೊತ್ತಾಗಲ್ಲ. ಯಾಕಂದರೆ ಆ ಒಂದು ಜೀನ್ಸು ನಮಗೆ ಬಂದ್ಬಿಟ್ಟಿರುತ್ತೆ, ಅದೆಲ್ಲ ಕರ್ಮಗಳು ಕೂಡ ನಮಗೆ ಬಂದಿರುತ್ತೆ. ಆ ರೀತಿಯಂಥ ಕರ್ಮಗಳಿದ್ದಾಗ ನಮಗೆ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ. ಇವಾಗ ನಮಗೆ ಅಟ್ ಪ್ರೆಸೆಂಟು ಆ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಬೇಕಾದಷ್ಟು ಮಾರ್ಗಗಳಿದ್ದಾವೆ, ಸಾಕಷ್ಟು ಮಾರ್ಗಗಳಿದ್ದಾವೆ. ಅದಲ್ಲಿ ಏನಂತ ಬೇಕಾದಷ್ಟು ಮಾರ್ಗಗಳಿದ್ರೂ ಕೂಡ ಅದೆಲ್ಲ ದುರ್ಗಮ ಹಾದಿ, ಅಂದರೆ ತುಂಬ ಲೇಟ್ ಪ್ರೋಸೆಸ್ಸು ಮತ್ತು ತುಂಬ ಕಷ್ಟವಾದಂಥ ಒಂದು ಪ್ರೋಸೆಸ್ಸು. ಆದರೆ ಈ ಕುಂಡಲಿನಿ ತಂತ್ರ ಅನ್ನುವಂಥದ್ದು ತುಂಬ ಸುಲಭವಾದಂತಹ ಒಂದು ಮಾರ್ಗ. ಈ ಒಂದು ಮಾರ್ಗದಲ್ಲಿ ನೀವು ಮುಂದೆ ಹೋಯಿತು ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಕರ್ಮಗಳ ಕಳೆದು ನಿಮಗೆ ಸಮಸ್ಯೆಗಳು ಬಗೆಹರಿಯಲಿ ಎರಡು ಮಾತಿಲ್ಲ, ಮತ್ತು ಜೀವನದಲ್ಲಿ ಸುಖಮಯ ತುಂಬ ಒಳ್ಳೆಯದಾಗುತ್ತೆ ಆ ಶಿಬಿರನ ಅಟೆಂಡ್ ಮಾಡಿ. ಯಾಕಂದರೆ ಅಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಆ ಒಂದು ಶಿಬಿರದಲ್ಲಿದೆ. ಯಾಕಂದರೆ ಎಲ್ಲದಕ್ಕಿಂತ ತುಂಬ ಅಲ್ಟಿಮೇಟು ಇದು ಕರ್ಮ ಕಳ್ಕೊಳ್ಳೋದಕ್ಕೆ ಒಂದು ದಾರಿ ಅಂದರೆ ಇದೇನೆ. ಇದನ್ನು ಕಲಿಯೋದಕ್ಕೆ ಹಿಮಾಲಯಕ್ಕೆ ಅಂಥ ಕಡೆ ಎಲ್ಲ ತುಂಬ ದೂರ ದೂರ ಹೋಗ್ತಾರೆ.
ಆದರೆ ನೀವು ಇದನ್ನು ಸುಲಭವಾಗಿ ಇಲ್ಲಿ ಕಲ್ತ್ಕೋಬೋದು. ಅದು ನನಗೆ ಭಗವಂತ ಕೊಟ್ಟಿರುವಂತಹ ಒಂದು ಅವಕಾಶ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದಾರು ವಿಚಾರಗಳನ್ನು ನೀವು ದೇವರ ಹತ್ರ ಹೇಳ್ಕೊಬೋದು, ಕೆಲವೊಂದಾರು ವಿಚಾರ ಹತ್ರ ನೀವು ಸ್ನೇಹಿತರ ತಂದೆ ತಾಯಿ, ಇನ್ನೂ ಕೆಲವೊಂದಾರು ವಿಚಾರ ಯಾರ ಹತ್ರನೂ ಕೂಡ ಹೇಳ್ಕೊಳಕ್ಕಾಗಲ್ಲ. ಯಾಕಂದರೆ ಕರ್ಮ ಹಂಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಆ ಒಂದು ಕರ್ಮವನ್ನು ಕಳೆಯೋದಕ್ಕೆ ಈ ಒಂದು ಕುಂಡಲಿನಿ ತಂತ್ರವನ್ನು ನೀವು ಅಟೆಂಡ್ ಮಾಡಿ. ಜೊತೆಗೆ ನೀವು ಮುದ್ರೆಗಳನ್ನು ಹೇಳ್ಕೊಡ್ತೀವಿ. ಆ ಮುದ್ರೆಗಳನ್ನು ನೀವು ಹಿಡ್ಕೋತು ಅಂತಂದರೆ ಸುಮಾರು ಒಂದು 10 ಮುದ್ರೆ ಕಲೀರಿ ಸಾಕು, 10 ಥರ ಕಾಯಿಲೆಗಳು ನಿಮಗೆ ಬರೋದಿಲ್ಲ. ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡಿ. ನೀವು ಸಿಂಪಲ್ ಕೇವಲ 10 ನಿಮಿಷ ಕೊಡಿ, 6 ತಿಂಗಳು ಮಾಡಿ. 10 ನಿಮಿಷ ನೀವು ಅದಕ್ಕೆ ಅಂತ ಅವಕಾಶ ಕೊಡಿ, 6 ತಿಂಗಳು ಮಾಡಿ, 10 ನಿಮಿಷ ಸಾಕು ನಿಮಗೆ. ಎಲ್ಲ ಸಮಸ್ಯೆಗಳು ಕೂಡ ಕುಂಡಲಿ ತಂತ್ರದಿಂದ ಗುಣ ಆಗುತ್ತೆ. ಎಲ್ಲ ಆರೋಗ್ಯದ ಸಮಸ್ಯೆಗಳು ನಿಮಗೆ ಮುದ್ರೆಗಳ ಮೂಲಕ ಗುಣ ಆಗುತ್ತೆ. ಮುದ್ರೆಯಿಂದ ಗುಣ ಆಗ್ತಿರೋಂಥ ಕಾಯಿಲೆಗಳೇ ಇಲ್ಲ. ಇಷ್ಟು ಕೂಡ ಹೇಳ್ಕೊಡ್ತೀವಿ. ಜೊತೆಗೆ ಸರ್ಟಿಫಿಕೇಟ್ ಕೋರ್ಸ್ ಆಗುತ್ತೆ. ನೀವು ಇದನ್ನು ಬೇರೆಯವ್ರಿಗೂ ಕೂಡ ಟೀಚ್ ಮಾಡ್ಬೋದು. ಸರ್ಟಿಫಿಕೇಟ್ ಕೊಡ್ತೀವಿ ನಿಮಗೆ, ಅನೇಕ ವಿಧವಾದಂಥ ವಸ್ತುಗಳನ್ನು ಕೊಡ್ತೀವಿ. ಮತ್ತು ಇನ್ನೂ ಕೆಲವೊಂದರ ವಸ್ತುಗಳನ್ನು ನೀವು ಅಲ್ಲಿ ಪರ್ಚೇಸ್ ಮಾಡೋಣ, ಟಿವಿಲಿ ತೋರಿಸುವಂಥದ್ದು, ಅಲ್ಲಿ ಸಿಕ್ಕಿಲ್ಲ ಗುರುಜಿ, ಇಲ್ಲಿ ಸಿಕ್ಕಿಲ್ಲ ಗುರುಜಿ ಅಂತಾರಲ್ಲ, ಅದೆಲ್ಲವೂ ಕೂಡ ನಿಮಗೆ ಅಲ್ಲಿ ಸಿಗುತ್ತೆ ಅನ್ನೋಂಥ ಒಂದು ವಿಚಾರ.
ಯೂಟ್ಯೂಬ್ ಅಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ ಗುರುಜಿ, ಯಾವ್ಯಾವ ಬೆರಳಿಗೆ ಯಾವ್ಯಾವ ರತ್ನಗಳನ್ನ ಧರಿಸಬೇಕು ಅಂತ ತಿಳಿಸ್ಕೊಡಿ ಗುರುಜಿ.
ಭಾಳಷ್ಟು ಜನಕ್ಕೆ ಯಾವ ಬೆರಳಿಗೆ ಯಾವ ರತ್ನ ಹಾಕೋಬೇಕು ಅನ್ನುವಂಥ ಒಂದು ವಿಚಾರ. ತೋರ್ ಬೆರಳಿಗೆ ಯಾವುದು ಹಾಕೋಬೇಕು ಅಂತಂದರೆ, ತೋರ್ ಬೆರಳು ಅಂತಂದರೆ ಪಾಯಿಂಟ್ ಔಟ್ Finger ಅಂತೇಳಿ, ಇಂಡೆಕ್ಸ್ Finger ಅಂತೀವಿ. ಇದಕ್ಕೆ ಯೆಲ್ಲೋ ಸಫೈರ್ ಪುಷ್ಪರಾಗವನ್ನು ಹಾಕೋಬೇಕು ಈ ಒಂದು ಬೆರಳಿಗೆ. ನೋಡಿ, ಈ ಒಂದು ಬೆರಳಿಗೆ ನಮಗೆ ತೋರ್ ಬೆರಳಿಗೆ ಇದಕ್ಕೆ ನಾವೇನ್ಬೇಕು, ಪುಷ್ಪರಾಗ ಯೆಲ್ಲೋ ಸಫೈರನ್ನು ಹಾಕೋಬೇಕು. ಮತ್ತು ತೋರ್ ಬೆರಳಿಗೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಯೆಲ್ಲೋ ಕಲರು ಹರಳಿರುತ್ತಲ್ಲ ಅದು. ಮತ್ತು ಮಧ್ಯದ ಬೆರಳಿಗೆ, ಈ ಒಂದು ಮಧ್ಯದ ಬೆರಳಿಗೆ ನೀವು ಏನು ಹಾಕೋಬೇಕು, ಯಾವ ಬೆರಳು ಇದನ್ನು ಹಾಕೋಬೇಕು ಅಂತಂದರೆ ಬ್ಲೂ ಸಫೈರ್ ಅಂದರೆ ನೀಲ ಅಂತ ಹೇಳ್ತೀವಿ. ಈ ಮಧ್ಯದ ಬೆರಳಿಗೆ ಏನು ಹಾಕಬೇಕು, ನೀಲ ಹಾಕಬೇಕು, ಶನಿ ಪರಮಾತ್ಮನಿಗೆ ಇರುವಂಥ ಒಂದು ಇದು ಅಂತ. ಮತ್ತು ಗೋಮೇಧಕ ಅಂತ ಕರಿತೀವಿ ಇದನ್ನು, ಅಂದರೆ ಆಸೋನೆಟ್ ಅಂತ ಹೇಳ್ತೀವಿ. ಗೋಮೇಧಕ ಅಂದರೆ ಯೆಲ್ಲೋ ಕಲರ್ ಇರುತ್ತೆ, ಯೆಲ್ಲೋ ಮತ್ತು ಸ್ವಲ್ಪ ಲೈಟಾಗಿ ಬ್ಲ್ಯಾಕ್ ಮಿಕ್ಸ್ ಆಗಿರುತ್ತೆ, ಅದನ್ನು ಮಧ್ಯದಲ್ಲಿ ಹಾಕೋಬೋದು. ಜೊತೆಗೆ ಕ್ಯಾಟ್ಸೈ ಅಂತ ಬರುತ್ತೆ, ಅದು ಅಷ್ಟೇ ಯೆಲ್ಲೋ ಮತ್ತು ಇದು ಅದನ್ನು. ಮತ್ತು ಡೈಮಂಡನ್ನು ಕೂಡ ಮಧ್ಯದ ಬೆರಳಿಗೆ ಹಾಕೋಬೇಕು, ಅಂದರೆ ವಜ್ರವನ್ನು ಮಧ್ಯದ ಬೆರಳಿಗೆ ಹಾಕೋಬೇಕು. ಮತ್ತು ಉಂಗುರದ ಬೆರಳಿಗೆ ಯಾವ ಒಂದು ಇದನ್ನು ಹಾಕೋಬೇಕು ಅಂದರೆ ರೂಬಿ, ಅಂದರೆ ಮಾಣಿಕ್ಯ ಅಂತ ಕರಿತೀವಿ ಗೊತ್ತಲ್ಲ, ರೆಡ್ ಸಿಂಹರಾಶಿಗೆ ಅದು ಇದು ಬರುತ್ತೆ, ಅದನ್ನು ನೀವು ಹಾಕೋಬೇಕು. ಜೊತೆಗೆ ರೆಡ್ ಕೋರಲ್ ಅಂದರೆ ಹವಳವನ್ನು ಧರಿಸಬೇಕು ಉಂಗುರದ ಬೆರಳಿಗೆ, ಗೊತ್ತಲ್ಲ. ಈ ಒಂದು ಧರಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾವ ಇದು ಕೈಗೆ ಹಾಕೊಂಡು ತೊಂದರೆ ಇಲ್ಲ, ಆದರೆ ಇಂಥ ಪರ್ಟಿಕ್ಯುಲರ್ ಮಾಡಿದ್ರೆ ಸ್ವಲ್ಪ ಪವರ್ ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ. ಮತ್ತು ಕಿರು ಬೆರಳಿಗೆ ಯಾವುದು ಅಂತಂದರೆ ಎಮರಾಲ್ಡ್ ಅಂದರೆ ಹಸಿರು ಗ್ರೀನ್ ಬರುತ್ತೆ ಗೊತ್ತಾ, ಅದನ್ನು ಹಾಕೋಬೇಕು. ಮತ್ತು ಪರ್ಲ್ ಮುತ್ತನ್ನು ಹಾಕೋಬೇಕು. ಮುತ್ತನ್ನು ಹಾಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಅದು ಇಷ್ಟಾಗಿ ನೀವು ಇದನ್ನು ಹಾಕೊಳ್ಳಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನೀವು ತೋರ್ಬೆಳಗ್ಗೆ ಎಲ್ಲೋ ಸಫೈರನ್ನು ಹಾಕೊಳ್ಳಿ, ಮತ್ತು ಪುಷ್ಪರಾಗ ಮಧ್ಯದ ಬ್ಲೂ ಸಫೈರ್, ನೀಲಮಣಿ, ಮತ್ತು ಗೋ ಇದಕ್ಕೆ ನಾವು ಹಾಕಿ, ಮತ್ತು ಕ್ಯಾಟ್ಸ್ I, ಮತ್ತು ಡೈಮಂಡನ್ನು ಹಾಕುವಂಥದ್ದು, ಮತ್ತು ಉಂಗುರದ ಬೆರಳಿಗೆ ಮಾಣಿಕ್ಯವನ್ನು ಹಾಕುವಂಥದ್ದು, ಮತ್ತು ಹವಳವನ್ನು ಹಾಕುವಂಥದ್ದು, ಮತ್ತು ಕಿರುಬೆರಳಿಗೆ ಎಮರಾಲ್ಡ್ ಹಸಿರು ಮತ್ತು ಪರ್ಲ್ ಮುತ್ತನ್ನು ಹಾಕೊಂಡ್ರೆ ಒಳ್ಳೆಯದಾಗುತ್ತೆ ಹೇಳ್ಬೋದು.
ಗುರುಜಿ, ಕಾರ್ಯಕ್ರಮಕ್ಕೆ ಬಂದು ವಿಚಾರಗಳನ್ನ ತಿಳಿಸ್ಕೊಟ್ಟು ಧನ್ಯವಾದಗಳು ಗುರುಜಿ.
ನಮಸ್ಕಾರ.
Vinay yogi guruji ಅಂತ ನೀವು ಯೂಟ್ಯೂಬ್ ಮತ್ತು ಫೇಸ್ಬುಕ್ ಪೇಜಲ್ಲೂ ನಮ್ಮ ಕಾರ್ಯಕ್ರಮವನ್ನ ವೀಕ್ಷಿಸಬಹುದು. ಇದಾಗಿತ್ತು ಇವತ್ತಿನ adrushta darpana ನೇರ ಪ್ರಸಾರ ಕಾರ್ಯಕ್ರಮ. ತಾಜಾ ಸುದ್ದಿಗಾಗಿ ನೋಡ್ತಾ ಇರಿ ಕಸ್ತೂರಿ ನ್ಯೂಸ್ 24.